ಡಿಸಿಸಿ ಬ್ಯಾಂಕ್ ಕಾರ್ಪೊರೇಟ್ ಕಚೇರಿ ಉದ್ಘಾಟನೆ ಈ ದಿನ ನೆರವೇರಿತು. ನವೀಕೃತ ಕಚೇರಿಯನ್ನ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಆರ್ ಎಂ ಮಂಜುನಾಥಗೌಡ ಉದ್ಘಾಟಿಸಿದರು. ಸಹಕಾರಿ ಸಂಘಗಳೆಂದ್ರೆ ಹಳೆ ಕಚೇರಿ ಎಂಬ ಭಾವನೆ ಇದೆ. ಇದನ್ನ ಹೋಗಲಾಡಿಸುವ ಕೆಲಸ ನಾವು ಮಾಡಿದ್ದೇವೆ. ನಮ್ಮ ಬ್ಯಾಂಕ್ನಲ್ಲಿ ಮೂರು ಲಕ್ಷ ಗ್ರಾಹಕರಿದ್ದಾರೆ. ಅವರ ಕಡತಗಳನ್ನ ಸಂಗ್ರಹಿಸಿಡಲು ಲಾಕರ್ ರೀತಿ ವ್ಯವಸ್ಥೆಯಾಗಿದೆ. ಸ್ಪರ್ಧಾತ್ಮಕ ಯುಗದಲ್ಲಿ ಸಹಕಾರಿ ವ್ಯವಸ್ಥೆ ಮುಂಚೂಣಿಯಲ್ಲಿದೆ. ಅಮೆರಿಕ ಮತ್ತು ಯುರೋಪ್ ಮಾದರಿಯಲ್ಲಿ ಫೈಲ್ಗಳನ್ನ ಇಡಬೇಕೆಂದು ನಿರ್ಧರಿಸಿ ಆಧುನೀಕರಿಸಲಾಗಿದೆ ಎಂದಿದ್ದಾರೆ. ಡಿಸಿಸಿ ಬ್ಯಾಂಕ್ ಎಪ್ಪತ್ತೈದು ವರ್ಷ ಪೂರೈಸ್ತಾ ಇದೆ. ಅದಕ್ಕಾಗಿ ಪ್ಲಾಟಿನಂ ಜುಬ್ಲಿಯ ಹೊಸ ಕಟ್ಟಡ ನಿರ್ಮಿಸುವ ಯೋಜನೆ ಇದೆ. ಎಲ್ಲೆಡೆ ಸಾಫ್ಟ್ವೇರ್ ಸಹ ಹ್ಯಾಕ್ ಮಾಡುವ ವ್ಯವಸ್ಥೆ ಇದೆ. ಹೀಗಾಗಿ ಪರಿಣಿತರಿಂದ ಸಾಫ್ಟ್ವೇರ್ ತಯಾರಿಸಲಾಗ್ತಾ ಇದ್ದು, ಹ್ಯಾಕ್ ಮಾಡದೇ ಇರುವ ಹಾಗೆ ನೋಡಿಕೊಳ್ಳಲು ವ್ಯವಸ್ಥೆ ಮಾಡಲಾಗ್ತಾ ಇದೆ. ಆನ್ಲೈನ್ ಫೋನ್ ಪೇ ಸೌಲಭ್ಯ ತರ್ತಾ ಇದ್ದೇವೆ. ಆಧುನಿಕ ಬ್ಯಾಂಕಿಂಗ್ನ ಎಲ್ಲಾ ವ್ಯವಸ್ಥೆಯನ್ನ ನಮ್ಮಲ್ಲೂ ತರಲಾಗ್ತಾ ಇದೆ. ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಸುರಕ್ಷತೆಯ ಹೊಸ ಕಾಯ್ದೆ ಮಂಡಿಸಲು ಸಿದ್ಧತೆ ನಡೆಸಿರೋದು ಸ್ವಾಗತಾರ್ಹ. Shivamogga ದಲ್ಲಿ ಹೊಸ ಮೂರು ಡಿಸಿಸಿ ಬ್ಯಾಂಕ್ ಶಾಖೆ ತೆರೀತಾ ಇದ್ದೇವೆ. ರಾಜ್ಯದಲ್ಲಿ ಮೊದಲ ಸ್ಥಾನದಲ್ಲಿರುವ shivamogga ಡಿಸಿಸಿ ಬ್ಯಾಂಕ್ ಅನ್ನ ಮತ್ತಷ್ಟು ತ್ವರಿತವಾಗಿ ಕೊಡುವ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಶಿಮುಲ್ ಸಹಯೋಗದಲ್ಲಿ ಝೀರೋ ಬ್ಯಾಲೆನ್ಸ್ ಅಕೌಂಟ್ ತರಲಾಗ್ತಾ ಇದೆ. ಏಳನೇ ವೇತನ ಆಯೋಗ ವೇತನವನ್ನ ಇಂದಿನಿಂದ ಜಾರಿಯಾಗುತ್ತೆ, ಇಪ್ಪತ್ತೆಂಟು ಪರ್ಸೆಂಟ್ ಜಾಸ್ತಿ ಆಗತ್ತೆ ಎಂದು ಆರ್ ಎಂ ಮಂಜುನಾಥಗೌಡ ತಿಳಿಸಿದರು.
ನೂತನ ಕಾರ್ಪೊರೇಟ್ ಕಚೇರಿಯನ್ನು ಸಂಪ್ರದಾಯಬದ್ಧವಾಗಿ ಲಕ್ಷ್ಮೀ ಪೂಜೆ ಮಾಡೋದ್ರ ಮೂಲಕ ಆಡಳಿತ ಮಂಡಳಿಯವರು ನಾವೆಲ್ಲ ಶುಭ ಮುಹೂರ್ತದಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ನಮ್ಮ ಗ್ರಾಹಕರಿಗೆ ಹೆಚ್ಚು ಸುಲಲಿತವಾಗಿ ಮತ್ತು ಹೆಚ್ಚು ವೇಗವಾಗಿ ನಮ್ಮ ಸೇವೆ ಸಿಕ್ಕಬೇಕು ಅನ್ನೋಂಥದ್ದು ಒಂದು ಉದ್ದೇಶ, ಮತ್ತು ನಮ್ಮ ಸಿಬ್ಬಂದಿಗಳಿಗೆ ಒಂದು ಹೊಸ ವಾತಾವರಣದಲ್ಲಿ ಕೋಆಪರೇಟಿವ್ ಅಂದರೆ ಹಳೆಯ ಸಿಸ್ಟಮ್ ಅನ್ನುವಂಥ ಒಂದು ವಿಚಾರಗಳು ಪ್ರಚಲಿತವಾಗಿದ್ದಾವೆ. ಆದರೆ ಕಾರ್ಪೊರೇಟ್ ಗವರ್ನೆನ್ಸ್ ಇನ್ ಕೋಆಪರೇಟಿವ್ಸ್ ಅಂತ, ಕಾರ್ಪೊರೇಟ್ ಆಡಳಿತ ಮಾದರಿಯಲ್ಲಿ ಆಡಳಿತವನ್ನು ಕೋಆಪರೇಟಿವ್ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಸಹಕಾರಿ ಸಪ್ತ ಸಪ್ತಾಹದ ಕಡೆಯ ದಿನ ಇದು. ವಿಶೇಷವಾಗಿ ಒಳ್ಳೆಯ ದಿನ ಕೂಡ ನಾವು ಇವತ್ತು ಪೂಜಾ ವಿಧಿಗಳೊಂದಿಗೆ ಉದ್ಘಾಟನೆ ಮಾಡಿದ್ದೇವೆ. ಸುಮಾರು ಹತ್ತತ್ರ ಮೂರು ಲಕ್ಷ ನಮ್ಮ ಗ್ರಾಹಕರಿದ್ದಾರೆ. ನಮ್ಮ ಗ್ರಾಹಕರು ಅವರೆಲ್ಲ ಅವ್ರು ಕೊಟ್ಟಂಥ ಅವ್ರ ಫೈಲ್ಗಳು, ಅವರ ಸಮಗ್ರ ವಿವರಗಳನ್ನು ನಾವು ಅತ್ಯಂತ ಕ್ಷೇಮವಾಗಿ ಸೇಫಾಗಿ ಇಡುವಂಥ ದೃಷ್ಟಿಯಿಂದ Shivamogga ಜಿಲ್ಲೆಯಲ್ಲಿ ಈ ಥರದ್ದು ಇದು ಮೊದಲು, ಫಸ್ಟ್ ಆಫ್ it's kind, ಇದು ಮೊದಲನೇ ಮಾದರಿ ಇದು. ನಮ್ಮ ದೀಪಕ್ ಅಂತ ಹೇಳಿ ಅವರು ಲಂಡನ್ನಲ್ಲಿ ಆರ್ಕಿಟೆಕ್ಟ್ ಆಗಿದ್ದರು, ಇಂಜಿನಿಯರ್ ಅವರು. Shivamogga ಬಂದರೆ ಮೊದಲನೇ ಕೆಲಸವನ್ನು ಮಾಡಿಸಿದ್ವಿ ನಾವು. ಒಂದು ಮಾದರಿ ಆಗಬೇಕು ಮತ್ತು ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಕಾರ್ಪೊರೇಟ್ ಮತ್ತು ಕಮರ್ಷಿಯಲ್ ಇವ್ರ ಮಧ್ಯೆ ಸಹಕಾರಿ ವ್ಯವಸ್ಥೆ ಮುಂಚೂಣಿಗೆ ಬರಬೇಕು ಅನ್ನೋ ದಿಸೆಯಲ್ಲಿ ಇದನ್ನು ನಾವು ನಾನು ಅಮೇರಿಕ ಮತ್ತು ಯುರೋಪಲ್ಲಿ ಈ ಥರದ ಮಾದರಿಯ ಬ್ಯಾಂಕಿಂಗ್ ವ್ಯವಸ್ಥೆ ಇದೆ ಅಲ್ಲಿ. ಆ ಕಾರಣಕ್ಕಾಗಿ ಪ್ರತಿಯೊಬ್ಬ ನಮ್ಮ ಗ್ರಾಹಕರ ಫೈಲ್ ಕೂಡ ಅಲ್ಲಿ ಸೇಫ್ ಆಗಿರಬೇಕು ಮತ್ತು ಶಾಶ್ವತವಾಗಿರಬೇಕು. ನಮ್ಮ ನಮ್ಮಲ್ಲಿ ಅವರು ವ್ಯವಹಾರ ಮಾಡುವವರೆಗೆ ಇರುವಂಥದ್ದು, ಅದನ್ನು ಸೇಫಾಗಿ ನೋಡ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ ಅದು. ಆ ಕಾರಣಕ್ಕಾಗಿ ಅತ್ಯಂತ ಭದ್ರವಾಗಿ ಇವತ್ತು ಮೊದಲನೇ ಮಹಡಿಯನ್ನು ನಮ್ಮ ಕೇಂದ್ರ ಕಚೇರಿಯ ಕಾರ್ಪೊರೇಟ್ ಶಾಖೆ ಅಂತಲೇ ನಾವು ಕ್ಯಾ ಕಾರ್ಪೊರೇಟ್ ಕೇಂದ್ರ ಅಂತಲೇ ಕರೆಯಂತೂ ಕರಿಬೋದು ಅನ್ನುವಂಥದ್ದು ಒಂದು ವಿಶೇಷತೆ ನೀವು ನೋಡಿದಿರಿ. ಇವತ್ತು ಅಲ್ಲಿ ಸಂಪೂರ್ಣ ಸೆಂಟ್ರಲೈಸ್ಡ್ ಎ ಸಿ ಕೆಫ್ಟೇರಿಯಾ ಇದೆ, ನಮ್ಮೆಲ್ಲ ಭದ್ರತಾ ಕೊಠಡಿ ಇದೆ, ಪ್ರತಿಯೊಂದು ನಮ್ಮ ಸಾಲಗಾರರು ಯಾರು ಸಾಲಗಾರರು ಬರ್ತಾರೆ ಅವರೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಇಲ್ಲಿ ಸೇಫ್ ಆಗಿರ್ತವೆ. ಅವರು ನಮ್ಮಲ್ಲಿ ಸಾಲ ಕಟ್ಟಿದ ನಂತರ ವಾಪಸ್ ಹೋಗುವಂಥದ್ದು. ಆ ಕಾರಣಕ್ಕಾಗಿ ಒಂದು ವಿಶೇಷವಾದ ಕೆಲಸ ಮಾಡಿದ್ದೇವೆ. ಇನ್ನು ಮುಂದೂ ಕೂಡ ನನ್ನ ಅಂದಾಜು ಇನ್ನು ಎರಡು ಮೂರು ವರ್ಷದಲ್ಲಿ ಎಪ್ಪತ್ತೈದು ವರ್ಷ ನಾವು ಬಿಡ್ತೀವಿ. ಇದೇ ಆಡಳಿತ ಮಂಡಳಿಯ ಅವಧಿಯಲ್ಲಿ ಎಪ್ಪತ್ತೈದು ವರ್ಷ ನಮ್ಮ ಪ್ಲಾಟಿನಮ್ ಜೂಬ್ಲಿ ಮಾಡುವಂಥದ್ದು ಆಗ್ತದೆ. ಅದಕ್ಕೊಂದು ಪ್ಲಾಟಿ ಪ್ಲಾಟಿನಮ್ ಜೂಬ್ಲಿ ಹೊಸ ಕಟ್ಟಡವನ್ನು ಕೂಡ ಅಂದರೆ ಸಂಪೂರ್ಣ ಕಾರ್ಪೊರೇಟ್ ಮಾದರಿಯಲ್ಲೇ ಮಾಡಬೇಕು ಅನ್ನುವಂಥದ್ದು. ನಮ್ಮೆಲ್ಲ ಗ್ರಾಹಕರಿಗೂ ಅವರು ಡಿಪಾಸಿಟು ಇಡಲಿ, ಸಾಲ ತಗೊಳ್ಳಿ, ಡಿಪಾಸಿಟ್ ವಿತ್ಡ್ರಾ ಮಾಡಲಿ, ಡಿಪಾಸಿಟ್ ಹಾಕಲಿ, ಎಲ್ಲದಕ್ಕೂ ಕೂಡ ಎಸ್ ಎಮ್ ಎಸ್ ಮೂಲಕ ಸಂಪೂರ್ಣವಾದ ವಿಚಾರಗಳನ್ನ ಅವ್ರಿಗೆ ತಿಳಿಯುವಂಥದ್ದು ಆಗಬೇಕು. ಯಾಕೆಂದರೆ ಎಲ್ಲಾದರೂ ಈಗ ನಿಮಗೆ ಗೊತ್ತಿದೆ, ನಾವೆಲ್ಲ ಇವತ್ತು I T ಯುಗದಲ್ಲಿದ್ದೀವಿ ನಾವು. ಸಾಫ್ಟ್ವೇರ್ನ ಕೂಡ ಹ್ಯಾಕ್ ಮಾಡುವಂಥದ್ದು ಆಗ್ತದೆ. ನಮ್ಮ ಇವತ್ತು ಸೈಬರ್ ಕ್ರೈಮ್ಗಳು ದಿನೇ ದಿನೇ ಜಾಸ್ತಿ ಆಗ್ತದೆ. ಎಷ್ಟು ನಾವು ಭದ್ರವಾಗಿ ಮಾಡ್ತೀವಿ ಅಂದರೂ ಕೂಡ ಎಲ್ಲ ಒಂದು ಕಡೆ ನಮಗಿಂತ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ ಅವರು. ಆ ಕಾರಣಕ್ಕಾಗಿ ಆದಷ್ಟು ಸುಭದ್ರವಾದಂಥ ವ್ಯವಸ್ಥೆಯನ್ನು ನಾವು ನಮ್ಮ ಗ್ರಾಹಕರಿಗೆ ಕೊಡಬೇಕು ಅನ್ನುವಂಥದ್ದು.
ಈಗಾಗಲೇ ಮೊಬೈಲ್ ಬ್ಯಾಂಕಿಂಗ್ ವ್ಯವಸ್ಥೆ ಕೂಡ ಮಾಡಿದ್ದೇವೆ. ಎಲ್ಲವೂ ಇನ್ನು ಫೋನ್ಪೇ ಇವೆಲ್ಲವೂ ಕೂಡ ಬರ್ತವೆ. ಡಿ ಸಿ ಸಿ ಬ್ಯಾಂಕಿಂದೇ ಫೋನ್ಪೇ ಎಲ್ಲವೂ ಕೂಡ ಆನ್ಲೈನು ಏನು ಬೇಕೋ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡೋದು. ಯಾಕೆಂದರೆ